ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ರಮ್ಯಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಇರಲಿದೆ, ಏನೆಲ್ಲ ಬದಲಾವಣೆ ಅಂತಕ್ಕಂಥದ್ದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಸೊ ನಿಮಗೆ ಗೊತ್ತಿರೋ ಹಾಗೆ ನಾಳೆ ಶನಿಯ ಒಂದು ಪರಿವರ್ತನೆ ಆಗ್ತಾ ಇದೆ ಮೀನ ರಾಶಿಗೆ. ಸೊ ಯಾವ ಥರ ಒಂದು ಬದಲಾವಣೆ ಬರ್ತಾ ಇದೆ ಎಲ್ಲ ಹನ್ನೆರಡು ರಾಶಿಗಳಿಗೆ, ಅವರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಯಾವ ರೀತಿ ಇರಲಿದೆ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಮೇಷರಾಶಿ. ಸೊ ಮೇಷರಾಶಿಯವರ ಮುಂದಿನ ವಾರದ ಭವಿಷ್ಯ ಯಾವ ರೀತಿ ಇರಲಿದೆ, ಏನೆಲ್ಲ ಬದಲಾವಣೆ ಅಂತಕ್ಕಂಥದ್ದನ್ನ ಅವರು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಮೇಷರಾಶಿಯವರು ಮುಂದಿನ ಒಂದು ವಾರದಲ್ಲಿ ಮೇನ್ ಆಗಿ ನೋಡಬೇಕು ಅಂತಂದ್ರೆ ಸ್ವಲ್ಪ ಕನ್ಫ್ಯೂಷನ್ಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ಯಾವುದೋ ಒಂದು ವಿಚಾರವಾಗಿ, ಎಸ್ಪೆಷಲಿ ಹಣಕಾಸಿನ ವಿಚಾರವಾಗಿ ತುಂಬಾನೇ ಬ್ಯಾಲೆನ್ಸ್ ಮಾಡೋದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಾ. ಆದರೆ ಎಲ್ಲೂ ಯಾಕೋ ಗೊತ್ತಾಗ್ತಾ ಇಲ್ಲ, ಯಾವ ವಿಚಾರ ಅಂತಕ್ಕಂಥದ್ದು ನಿಮಗೆ ವರ್ಕೌಟ್ ಆಗ್ತಾ ಇಲ್ಲ, ತುಂಬ ಡಿಲೇಸ್ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀರಾ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾನು ಹೇಳ್ದಂಗೆ ಶನಿಯ ಪ್ರಭಾವ ಅಂತಕ್ಕಂಥದ್ದು ಸಹ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಆ ಒಂದು ಕಾರಣದಿಂದ ಯಾಕೋ ಏನೋ ಬೇಸರಗೊಳ್ತೀರಾ, ಅಥವಾ ನನಗೇನೂ ಬೇಡಪ್ಪ, ಸುಮ್ಮನೆ ಎಲ್ಲಾದರೂ ನನ್ನ ಪಾಡಿಗೆ ನಾನು ಹೋಗ್ಬಿಡೋಣ, ಎಲ್ಲಾದರೂ ಒಂದು ವೆಕೇಶನ್ಗೆ, ಅಥವಾ ಈ ಜನ ಜಂಜಾಟದಿಂದ ನಾನು ಎಲ್ಲಾದರೂ ದೂರ ಸರಿದು ಬಿಟ್ರೆ ಸಾಕಪ್ಪ ಅನ್ನೋ ಒಂದು ಮೈಂಡ್ ಸೆಟ್ ಅಂತಕ್ಕಂಥದ್ದು ಇರುತ್ತೆ. ನಿಮ್ಮ ಎಮೋಷ್ನಲ್ ಹೆಲ್ತ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮುಂದಿನ ವಾರ. ಸೊ ಆದಷ್ಟು ಏನೇ ಒಂದು ವಿಚಾರ ರಿಯಾಕ್ಟ್ ಮಾಡಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ರಿಯಾಕ್ಟ್ ಮಾಡಿ, ಅಥವಾ ರಿಯಾಕ್ಟೇ ಮಾಡದೇ ಇದ್ರೆ ಅತ್ಯುತ್ತಮ ಅಂತ ಹೇಳ್ತೀನಿ. ಆ್ಯಂಡ್ ಪ್ರೀತಿ ವಿಚಾರದಲ್ಲಿ ಸ್ವಲ್ಪ ನೀವು ಸುಧಾರಣೆಯನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು ಮೇಷರಾಶಿ. ಸೊ ನಿಮ್ಮ ಒಂದು ಪ್ರೀತಿ ಪಾತ್ರರು ಅಥವಾ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಅವ್ರ ಕಡೆಯಿಂದ ನಿಮಗೆ ಒಂದು ರೀತಿ ಮನಸ್ಸಿಗೆ ಸಮಾಧಾನ, ಅಥವಾ ಅವ್ರು ಬಂದು ನಿಮಗೆ ಒಂದು ರೀತಿ ಎಮೋಷ್ನಲ್ ಸಪೋರ್ಟ್ ಅಂತಕ್ಕಂಥದ್ದು ಕೊಡುವಂಥದ್ದು. ಸೊ ಈ ಥರ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಮನಸ್ಸಿಗೆ ನೆಮ್ಮದಿ ಅಂತಕ್ಕಂಥದ್ದು ಸಿಗ್ತಾ ಇದೆ ಮೇಷರಾಶಿ ಅವ್ರಿಗೆ. ಒಳ್ಳೇದಾಗ್ಲಿ. Thank you. ಮುಂದಿನ ರಾಶಿ ನೋಡೋಣ, ವೃಷಭ ರಾಶಿ. ಸೊ ವೃಷಭ ರಾಶಿಯವರ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? ವೃಷಭ ರಾಶಿಯವ್ರಿಗೆ ಒಂದು ರೀತಿ ಹೇಳೋದಾದ್ರೆ ಸ್ವಲ್ಪ ಎಚ್ಚರ ವಹಿಸಿ, ಯಾಕಂದರೆ ಶನಿಯ ನೇರ ದೃಷ್ಟಿ ನಿಮ್ಮ ಮೇಲೆ ಸಹ ಬೀಳ್ತಾ ಇದೆ. ಸೊ ಹಾಗಾಗಿ ಟವರ್ ಕಾರ್ಡ್ ಸಹ ಬಂದಿರೋದ್ರಿಂದ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ವೃಷಭ ರಾಶಿಯವರು. ಟ್ರಾವೆಲಿಂಗ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ, ಅನ್ನೆಸೆಸರಿಯಾಗಿ ಹೊರಗಡೆ ಸುತ್ತಾಡೋದು ಬೇಡ. ಓಕೆ, ಆ್ಯಂಡ್ ವಾಹನ ಚಲಾಯಿಸುವಾಗ ತುಂಬ ತುಂಬ ಎಚ್ಚರಿಕೆಯಿಂದ ಚಲಾಯಿಸಬೇಕಾಗುತ್ತೆ. ಯಾಕಂದರೆ ಇದು ಟವರ್ ಎನರ್ಜಿ ಬಂದ್ಬಿಟ್ಟು ಒಂದು ಸಡನ್ ನೆಗೆಟಿವ್ ಇವೆಂಟ್ನ ಇಂಡಿಕೇಟ್ ಮಾಡುವಂಥ ಕಾರ್ಡ್. ಓಕೆ, ಸೊ ಹಾಗಾಗಿ ನೀವೇನೇ ಒಂದು ಲೈಕ್ ರಿಸ್ಕ್ ತಗೊಂಡು ಹೋಗುವಂಥದ್ದು ಏನಾದರೂ ಒಂದು ಕೆಲಸ ಆಯಿತು ಅಂದರೆ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ ವೃಷಭ ರಾಶಿಯವರು. ಆ್ಯಂಡ್ ನೀವು ಫ್ಯೂಚರ್ ಪ್ಲ್ಯಾನಿಂಗ್ ಅಂತಕ್ಕಂಥದ್ದನ್ನು ಮಾಡುವಂಥ ಅದ್ಭುತ ವಾರ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಒಂದು ಕನಸಿರುತ್ತೆ, ಯಾವ ಥರ ನಾನು ಮುಂದೆ ನನ್ನ ಕರಿಯರ್ ಆಗಿರ್ಬೋದು, ನನ್ನ ಹಣಕಾಸಿನ ಬಗ್ಗೆ ನಾನು ಯಾವ ಥರ ಮುಂದೆ ತೊಗೊಂಡು ಹೋಗಬೇಕು ಅನ್ನೋದನ್ನ ಒಂದು ಪ್ಲ್ಯಾನಿಂಗ್ ಅಂತಕ್ಕಂಥದ್ದನ್ನು ನೀವು ನಡೆಸ್ತೀರಾ. ನೀವು ಎಸ್ಪೆಷಲಿ ಒಂದು ನಿಮ್ಮ ತಾಯಿ ಅಥವಾ ತಾಯಿ ಸ್ಥಾನದಲ್ಲಿ ಇರುವಂಥ ಒಂದು ಹಿರಿಯ ಮಹಿಳೆಯ ಒಂದು ಸಜೆಷನ್, ಒಂದು ಅಡ್ವೈಸನ್ನು ತಗೊಳ್ಳೋದ್ರಿಂದ ನಿಮಗೆ ಅತ್ಯುತ್ತಮವಾದ ಫಲ. ಆ್ಯಂಡ್ ಲೇಡಿ ಲಕ್ ಅಂತಕ್ಕಂಥದ್ದು ನಿಮಗೆ ಮುಂದಿನ ವಾರ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮ್ಮ ಸಿಬ್ಲಿಂಗ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್, ಕಲೀಗ್ಸ್ ಆಗಿರ್ಬೋದು. ಸೊ ಅವರಿಂದ ನಿಮಗೆ ಒಂಥರ ಲಕ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ ವೃಷಭ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಮಿಥುನ ರಾಶಿ. ಮಿಥುನ ರಾಶಿಯವರ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? ಸೊ ಮಿಥುನ ರಾಶಿ ನೋಡೋದಾದ್ರೆ ಒಂದು ಕರ್ಮ ಚಕ್ರ ಅಂತಕ್ಕಂಥದ್ದು ನಿಮಗೆ ಚೇಂಜ್ ಆಗ್ತಾ ಇದೆ. ಸೊ ಇಷ್ಟು ದಿವಸ ಕೆಲವು ಸಂಕಷ್ಟಗಳನ್ನ ಎದುರಿಸ್ತಾ ಇದ್ರಿ, ಅಥವಾ ಕೆಲವೊಂದು ಕೆಲಸಗಳಲ್ಲಿ ನನಗೆ ತುಂಬ ಸ್ಟಕ್ ಆಗ್ತಾ ಇತ್ತು, ಡಿಲೇ ಆಗ್ತಾ ಇತ್ತು ಅಂತ ಯಾರಾದರೂ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ಅದೃಷ್ಟ ಅಂತಕ್ಕಂಥದ್ದು ನಿಮ್ಮನ್ನ ಹುಡ್ಕೊಂಡು ಬರ್ತಾ ಇದೆ. ಆ್ಯಂಡ್ ನಿಮಗೆ ಒಂದು ರೀತಿ ಗ್ರೋತನ್ನು ನೋಡ್ತೀರಾ, ಆ ಕಂಫರ್ಟ್ ಝೋನ್ ಅಂತಕ್ಕಂಥದ್ದನ್ನ ನೋಡ್ತೀರಾ. ಆ್ಯಂಡ್ ನಿಮ್ಮ ಎಸ್ಪೆಷಲಿ ಕೆಲಸದ ವಿಚಾರವಾಗಿ ಯಾರೆಲ್ಲ ಪ್ರಮೋಷನ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಒಂದು ಗುಡ್ ನ್ಯೂಸ್ ಅಂತೂ ಖಂಡಿತ ನೀವು ಕೇಳೇ ಕೇಳ್ತೀರಾ. ಆ್ಯಂಡ್ ನಿಮಗೆ ಒಂಥರ ಹೇಳೋದಾದ್ರೆ ಆ ಒಂದು ತೃಪ್ತಿಯ ಭಾವ, ಎಲ್ಲರೂ ನಿಮಗೆ ಅಟೆನ್ಷನ್ ಕೊಡುವಂಥದ್ದು, ಎಲ್ಲರೂ ನಿಮ್ಮ ಜೊತೆ ಬಂದು ನಿಮ್ಮನ್ನ ಒಂದು ನಿಮ್ಮ ಸಕ್ಸಸ್ನ ಸೆಲೆಬ್ರೇಟ್ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಒಂದು ಸನ್ನಿವೇಶ ಬರಲಿದೆ. ಆ್ಯಂಡ್ ಹಣಕಾಸಿನ ವಿಚಾರವಾಗಿ ಎಸ್ಪೆಷಲಿ ಸ್ವಲ್ಪ ಸುಧಾರಣೆ ಆಗಲಿದೆ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಸ್ ಇದ್ದೀರಾ, ಬಿಸ್ನೆಸ್ ವಿಮೆನ್ಸ್ ಇದ್ದೀರಾ, ನಿಮಗೆ ತುಂಬ ಲಾಭ ಅಂತಕ್ಕಂಥದ್ದು ಈ ಒಂದು ವಾರದಲ್ಲಿ ಆಗ್ತಾ ಇದೆ. ಒಳ್ಳೇದಾಗ್ಲಿ ಮಿಥುನ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಕರ್ಕಟಕ ರಾಶಿ. ಸೊ ಕರ್ಕಟಕ ರಾಶಿಯ ಮುಂದಿನ ಟ್ಯಾರೋ ಭವಿಷ್ಯ ಯಾವ ರೀತಿ ಇದೆ?
ಕರ್ಕಟಕ ರಾಶಿ ನೋಡೋದಾದರೆ ಸ್ವಲ್ಪ ಬ್ಲಾಕೇಜಸ್ ಕಾಣಿಸ್ತಾ ಇದೆ. ಸ್ವಲ್ಪ ಎಮೋಷ್ನಲ್ ಬ್ಲಾಕೇಜಸ್ ಅಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ತುಂಬಾ ಓಡುತ್ತೆ ನೆಕ್ಸ್ಟ್ ವೀಕ್ ಅಂತ ಹೇಳ್ಬೋದು. ಸ್ವಲ್ಪ ಆದಷ್ಟು ನಿಮ್ಮ ಎಮೋಷನ್ಸ್ನ ಕಾಮಾಗಿ ಇಟ್ಕೊಳ್ಳೋಕ್ಕೆ ಆದಷ್ಟು ಟ್ರೈ ಮಾಡಿ. ತುಂಬಾ ಲೈಕ್ ಹರಿಬರಿನಲ್ಲಿ ಡಿಸಿಷನ್ಸ್ನ ತಗೊಳ್ಳೋದು ಅಥವಾ ಮಿಸಿ ಹೇಳಬೇಕು ಅಂದರೆ ನಿಮಗೆ ನೀವೇ ಒಮ್ಮೊಮ್ಮೆ ಬ್ಲಾಕೇಜಸ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀರಾ. ಓಕೆ, ಈ ಕೆಲಸ ಆಗಲ್ವೇನೋ, ನನ್ನಿಂದ ಆಗಲ್ಲ, ಈ ಲೋ ಕಾನ್ಫಿಡೆನ್ಸ್ ಏನಿದೆ ಅದು ಬೇಡ. ಸೊ ನಿಮ್ಮ ಕೈಯಿಂದ ಎಲ್ಲಾನು ಸಾಧ್ಯ ಇದೆ. ಬಟ್ ಏನಪ್ಪಾ ಅಂತಂದ್ರೆ ಒಂದು ಸ್ವಲ್ಪ ಪ್ಲಾನಿಂಗ್ ಅಂತಕ್ಕಂಥದ್ದು ಬೇಕಾಗಿದೆ ಗಾಯ್ಸ್. ಯಾಕಂದ್ರೆ ನಿಮಗೆ ಇನಿಷಿಯಲಿ ಗೊತ್ತಾಗೋದಿಲ್ಲ ಈ ಏನು ಮಾಡಿದ್ರೆ ಏನು ಫಲಿತಾಂಶ ಸಿಗ್ಬೋದು ಅಂತ. ಸೊ ಬ್ಲೈಂಡ್ ಆಗಿ ಯಾವುದೋ ಒಂದು ರೀತಿ ಕೆಲಸಕ್ಕೆ ಕೈ ಹಾಕ್ಬಿಡ್ತೀರಾ, ಅದಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ಓಕೆ ಈ ಕೆಲಸದಿಂದ ನನಗಷ್ಟು ಲಾಭ ಅಥವಾ ನನಗೆ ಬೆನಿಫಿಷಿಯಲ್ ಆಗಿ ಇಲ್ಲ ಅಂತ. ಅವಾಗ ತುಂಬ ತಲೆ ಕೆಡ್ಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದಕ್ಕೇನೆ ಮುಂಚಿತವಾಗಿಯೇ ಆ್ಯಂಡ್ ನಿಮಗೆ ಒಂದು ಲೇಡಿ ಲಕ್ ಅಂತಕ್ಕಂಥದ್ದು ತುಂಬ ತುಂಬ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ತಾಯಿ ಆಗಿರ್ಬೋದು, ಮದರ್, ಸಿಬ್ಲಿಂಗ್ಸ್, ಫ್ರೆಂಡ್ಸ್ ಆಗಿರ್ಬೋದು, ಅವರಿಂದ ನೀವು ಸಜೆಷನ್ಸ್ನ ತಗೊಳ್ಳಿ. ಅವರಿಂದ ನಿಮಗೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಅಥವಾ ಒಂದು ಸಜೆಷನ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸಿಗುತ್ತೆ. ಆ್ಯಂಡ್ ಅದರಿಂದ ಸಜೆಷನ್ ತಗೊಂಡು ನೀವು ಪ್ಲ್ಯಾನಿಂಗನ್ನು ಮುಂದುವರ್ಸೋದ್ರಿಂದ ಅತ್ಯುತ್ತಮವಾದ ಫಲವನ್ನ ನೀವು ನೋಡ್ತೀರಾ. ಸೊ thank you, ಒಳ್ಳೆಯದಾಗಲಿ ಕರ್ಕಟಕ ರಾಶಿ. ಮುಂದಿನ ರಾಶಿ ನೋಡೋಣ, ಸಿಂಹರಾಶಿ. ಸೊ ಸಿಂಹರಾಶಿಯವರ ಒಂದು ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇದೆ? ಓಕೆ, ಸೊ ಸಿಂಹರಾಶಿ ಅವ್ರಿಗೆ ನೋಡೋದಾದ್ರೆ ಬಹಳ ಒಂದು ಕನ್ಫ್ಯೂಷನ್ಸ್, ನಿಮಗೆ ಏನೋ ಒಂದು ಆಸೆ ಇದೆ ಲೈಫಲ್ಲಿ ಆ್ಯಂಡ್ ಎಷ್ಟೋ ವಿಚಾರಗಳು ನಿಮ್ಮನ್ನು ತುಂಬ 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 ಡಿಸ್ಟ್ರಾಕ್ಟ್ ಮಾಡ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಇಷ್ಟೊಂದು ಇದೆಯಲ್ಲ, ನಾನು ಯಾವುದನ್ನ ಮಾಡಬೇಕು ಯಾವುದನ್ನ ಬಿಡಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಎಷ್ಟೋ ಜನ ಇರ್ತೀರಾ. ಸೊ ಹಾಗಾಗಿ ಸಿ ನಾನು ಹೇಳೋದಿಷ್ಟೇ, ನಿಮ್ಮ ಗುರಿ ಏನಿದೆ ಅದ್ರ ಮೇಲೆ ಮಾತ್ರ ನೀವು ಫೋಕಸ್ ಮಾಡಬೇಕಾಗತ್ತೆ. ಕೆಲವೊಂದು ವಿಚಾರ ಬೇಕು ಅಂತಾನೆ ನಮ್ಮನ್ನು ಡಿಸ್ಟ್ರಾಕ್ಟ್ ಮಾಡೋಕ್ಕೆ ಎಲ್ಲ ಮೂಲೆಗಳಿಂದಾನೂ ಬರುತ್ತೆ. ಸೊ ನೀವೇನು ಮಾಡಬೇಕು, ನಾನು ನನ್ನ ಗುರಿ, ಸೊ ಈ ತರ ನೀವು ದೃಢ ಸಂಕಲ್ಪ ಮಾಡಿಕೊಂಡು ಆ ಒಂದು ಗೋಲ್, ಆ ಒಂದು ದಾರಿನಲ್ಲಿ ಹೋಗೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಆ್ಯಂಡ್ ನಾನು ಹೇಳ್ದಂಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ, ಬಟ್ ಒಂದು ಶುಭ ಕಾರ್ಯ, ಒಂದು ಸೆಲೆಬ್ರೇಷನ್ ಅಂತಕ್ಕಂಥದ್ದು ನಿಮಗೋಸ್ಕರ ಕಾಯ್ತದೆ. ಒಂದು ಚಿಕ್ಕ ಪುಟ್ಟನೂ ಇರ್ಬೋದು, ಅಥವಾ ಯಾರೋ ಅಚಾನಕ್ ಆಗಿ ನಿಮ್ಮನ್ನ ಭೇಟಿ ಆಗೋದು, ಅದರಿಂದ ನಿಮಗೆ ಸಂತಸ ಆಗುವಂಥದ್ದು. ಕೆಲವ್ರು ಗೃಹ ಪ್ರವೇಶ, ಮನೆ ಯಾರೆಲ್ಲ ಹುಡುಕ್ತಾ ಇದ್ದೀರಾ ಅಥವಾ ಮನೆ ಕಟ್ಟಿಸ್ಬೇಕು ಅಂತ ಯಾರೆಲ್ಲ ಪ್ರಯತ್ನವನ್ನ ಪಡ್ತಿದ್ದೀರಾ ಈ ಒಂದು ವರ್ಷ, ಸೊ ಅವ್ರಿಗೆ ಒಂದು ಒಳ್ಳೆ ಸುದ್ದಿ ಅಂತ ಇದೆ. ಆ್ಯಂಡ್ ಹಬ್ಬ ಸಹ ನಿಮಗೆ ಒಂದು ರೀತಿ ಸೆಲೆಬ್ರೇಷನ್ ವಾತಾವರಣನೇ ಕೊಡುತ್ತೆ, ರೈಟ್? ಸೊ ಹಬ್ಬದ ದಿವಸ ನಿಮಗೆ ನೆರೆಹೊರೆಯವರು ಅಥವಾ ನಿಮ್ಮ ರಿಲೇಟಿವ್ಸ್ ಬಂದಿರೋದು, ಸೊ ಈ ಥರ ಬಂದಾಗ ಆ ಒಂದು ಖುಷಿ, ಆ ಸಂತಸವನ್ನು ನೀವು ತುಂಬಾನೇ ಈ ಒಂದು ವಾರದಲ್ಲಿ ಅನುಭವಿಸ್ತೀರಾ ಅಂತ ಹೇಳ್ಬೋದು. ಒಳ್ಳೇದಾಗ್ಲಿ ಸಿಂಹರಾಶಿಯವ್ರಿಗೆ. ಸೊ ಮುಂದಿನ ರಾಶಿ ನೋಡೋಣ, ಕನ್ಯಾ ರಾಶಿ. ಅವರ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ ಫಾರ್ ಕನ್ಯಾ ರಾಶಿ?
ಅದ್ಭುತ ಅಂತ ಹೇಳ್ಬೋದು ಕನ್ಯಾ ರಾಶಿಯವ್ರಿಗೆ. ಮೂರಕ್ಕೆ ಮೂರು ಪಾಸಿಟಿವ್ ಕಾರ್ಡ್ಸ್. ಸೊ ನಾನು ಹೇಳ್ದಂಗೆ ಗುಡ್ ಫಾರ್ಚ್ಯೂನ್ ಆ್ಯಂಡ್ ನೀವು ಏನು ಗುಡ್ ಕರ್ಮ ಮಾಡಿದ್ದೀರಾ ಅದು ನಿಮಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಏಂಜಲ್ಸ್ ಲವ್ ಬ್ಲೆಸ್ಸಿಂಗ್ಸ್ ಅಥವಾ ನೀವು ನಂಬುವಂಥ ದೈವದ ಒಂದು ಬ್ಲೆಸ್ಸಿಂಗ್ಸ್ ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಇದೆ ಮುಂದಿನ ವಾರ. ಆ್ಯಂಡ್ ನಿಮಗೆ ಎಲ್ಲಿಲ್ಲದ ಒಂದು ಆತ್ಮವಿಶ್ವಾಸ ಅಂತಕ್ಕಂಥದ್ದು ನನಗಿಲ್ಲಿ ಕಂಡು ಬರ್ತಾ ಇದೆ. ಸೊ ತುಂಬ ಪಾಸಿಟಿವ್ ಆಗಿರ್ತೀರಾ, ಆ ಒಂದು ಛಲ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ ನಿಮಗೆ. ಆ ಫೈರ್ ಎಲಿಮೆಂಟ್ ಏನಿದೆ ನಿಮ್ಮದು ಅದು ಇನ್ನೂ ಜಾಸ್ತಿ ಆಗುತ್ತೆ. ನಾನು ಮಾಡ್ತೀನಿ, ನಾನು ಗೆಲ್ತೀನಿ, ನಾನು ಜಯಿಸ್ತೀನಿ ಅನ್ನೋ ಒಂದು ಅದ್ಭುತವಾದ ಒಂದು ಕಾನ್ಫಿಡೆನ್ಸ್ ಅಂತಕ್ಕಂಥದ್ದನ್ನ ನಾನಿಲ್ಲಿ ನಿಮಗೆ ನೋಡ್ತಾ ಇದ್ದೀನಿ. So keep up the good work. So ಏನು ನಿಮ್ಗೆ ಮಾಡಬೇಕು ಅಂತ ಅನ್ಸುತ್ತೆ ಖಂಡಿತವಾಗ್ಲೂ ಪ್ರೊಸೀಡ್ ಆಗ್ಬೋದು. ಆ್ಯಂಡ್ ಪ್ರೀತಿ ಪಾತ್ರರೊಂದಿಗೆ, ಸೊ ಯಾರೆಲ್ಲ ಹೊಸ ರಿಲೇಷನ್ಶಿಪ್ಪಲ್ಲಿದ್ದೀರಾ ಅಥವಾ ಏನೋ ಏನೋ ಒಂದು ಗುಡ್ ನ್ಯೂಸ್ಗೋಸ್ಕರ ಹುಡುಕ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಬಹಳ ಬಹಳ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದನ್ನ ನೀವು ನೋಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ ಕನ್ಯಾ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ತುಲಾ ರಾಶಿ. ಸೊ ತುಲಾ ರಾಶಿಯವರ ಮುಂದಿನ ವಾರದ ಭವಿಷ್ಯ ಯಾವ ರೀತಿ ಇರಲಿದೆ? ತುಲಾ ರಾಶಿ ನೋಡೋದಾದ್ರೆ ಒಂದು ರೀತಿ ಫ್ಯಾಮಿಲಿಯಲ್ಲಿ ಒಂದು ಒಳ್ಳೆ ಸೆಲೆಬ್ರೇಷನ್ ಅಂತಕ್ಕಂಥದ್ದು ಬರ್ತಾ ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ತುಂಬಾ ತುಂಬಾ ಖುಷಿ ಕೊಡುವಂಥ ಒಂದು ವಿಚಾರ ಆಗಿರುತ್ತೆ. ಕೆಲವ್ರಿಗೆ ಮನೆ ತಗೊಳ್ಳೋರ್ಗೆ ಸಹ ಇದು ತುಂಬಾನೇ ಅತ್ಯುತ್ತಮವಾದ ಒಂದು ಕಾರ್ಡ್ ಅಂತಾನೆ ಹೇಳಬಹುದು. ಆ್ಯಂಡ್ ನಿಮಗೆ ಲೈಕ್ ಮಕ್ಕಳಿಂದ ಎಸ್ಪೆಷಲಿ ತುಂಬ ಒಂದು ಖುಷಿ, ಒಂದು ಸಂತಸದ ವಾತಾವರಣ ಅಂತಕ್ಕಂಥದ್ದು ನೀವು ಈ ಒಂದು ವಾರದಲ್ಲಿ ನೋಡ್ತೀರಾ. And at the same time ಒಂದು ಸಡನ್ ಪಾಸಿಟಿವ್ ಚೇಂಜಸ್ ಅಂತಕ್ಕಂಥದ್ದು ಸಹ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ನಾನು ಹೇಳ್ದಂಗೆ ಎಸ್ಪೆಷಲಿ ಪ್ರಾಪರ್ಟಿ ವಿಚಾರದಲ್ಲಿ ಎಷ್ಟೋ ಜನ ಕಚ್ಕೊಂಡಿರ್ತೀರಾ ಅಥವಾ ತಗೊಳಕ್ ಆಗ್ತಿರಲ್ಲ ಅಥವಾ ಇನ್ನೊಂದು ಏನೋ ಒಂದು ರೀಸನ್ ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆ ಅದ್ಭುತವಾದ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ನೀವು ಏನು ಇಷ್ಟು ದಿವಸ ನಾನು ಮಾಡೋಕ್ಕಾಗಲ್ಲ ಅಂತ ಕೈ ಬಿಟ್ಟಿದ್ರಿ, ಆ ಒಂದು ವಿಚಾರದಲ್ಲಿ ನೀವು ಸಡನ್ ಆಗಿ ಆ್ಯಕ್ಷನ್ಸ್ ತಗೋತೀರಾ. ಹೇಳ್ತಾರಲ್ಲ, ಟೈಮ್ ಬಂದಾಗ ಟಕ್ ಅಂತ ಲೈಕ್ ನೀವು ಆ್ಯಕ್ಷನ್ಸ್ ತಗೋತೀರಾ ಆ್ಯಂಡ್ ಕೆಲಸಗಳು ಬೇಗ ಬೇಗ ಆಗ್ತಾ ಹೋಗುತ್ತೆ. ಸೊ ಆ ಥರದ ಒಂದು ವಾತಾವರಣವನ್ನ ನೀವು ನೋಡ್ತೀರಾ. ಒಳ್ಳೇದಾಗ್ಲಿ ತುಲಾ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? ಸೊ ವೃಶ್ಚಿಕ ರಾಶಿ ನೋಡೋದಾದ್ರೆ ನಿಮಗೆ ಎಷ್ಟು ದಿವಸದಿಂದ ಒಂದು ಅನ್ಯಾಯ ನಡೀತಾ ಇತ್ತು, ಅದಕ್ಕೆ ಒಂದು ನ್ಯಾಯ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ ಒಂದು ರೀತಿ ಹೇಳ್ಬೇಕಂದ್ರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್. ಯಾವುದೋ ಒಂದು ಸಮಸ್ಯೆನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರಾ, ಅಥವಾ ಅದು ಪ್ರೀತಿ ವಿಚಾರ ಇರ್ಬೋದು, ಅಥವಾ ಮನೆ ವಿಚಾರ ಇರ್ಬೋದು, ಏನಾದರೂ ವಿಚಾರ, ಕೋರ್ಟಲ್ಲಿ ಕೇಸಸ್ ಅಂತಕ್ಕಂಥದ್ದು ಇರ್ಬೋದು. ಸೊ ಆ ವಿಚಾರದಲ್ಲಿ ನಿಮಗೆ ನ್ಯಾಯ ಅಂತಕ್ಕಂಥದ್ದು ಸಿಗ್ತಾ ಇದೆ. ನ್ಯಾಯ ದೇವತೆ ನಿಮಗೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಹಣಕಾಸಿನ ವಿಚಾರದಲ್ಲಿ ಯಾರೆಲ್ಲ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ. ಯಾಕಂದರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ನಾನು ಎಲ್ಲಿ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಕೆಲವೊಮ್ಮೆ ಗೊತ್ತಾಗಲ್ಲ. ಆ್ಯಂಡ್ ಕೆಲವ್ರಿಗೆ ಎರಡು ಇನ್ಕಮ್ ಸೋರ್ಸಸ್ ಅಂತಕ್ಕಂಥದ್ದು ಬರುವಂಥ ಸಾಧ್ಯತೆ ಇದೆ. ಸೊ ಒಂದು ರೀತಿ ಹೇಳಬೇಕಂದ್ರೆ ಅದ್ಭುತವಾದ ಒಂದು ವಾತಾವರಣ. ಆ್ಯಂಡ್ ಯಾರೆಲ್ಲ ಟ್ರಿಪ್ ಪ್ಲ್ಯಾನ್ಸ್ ಮಾಡ್ತಾ ಇದ್ದೀರಾ, ವೆಕೇಶನ್ಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಒಂದು ಲಕ್ಸುರಿ ಆದಂತಹ ಒಂದು ಯುನೋ ಸಿಚುವೇಶನ್, ಒಂದು ವಾತಾವರಣ ಅಂತಕ್ಕಂಥದ್ದು ನಿಮ್ಮ ಸುತ್ತಮುತ್ತ ಸೃಷ್ಟಿಯಾಗಲಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಹಣಕಾಸಿನ ವಿಚಾರವಾಗಿ ತುಂಬಾನೇ ನಾನು ಹೇಳ್ದಂಗೆ ಲಾಭ ಅಂತಕ್ಕಂಥದ್ದು ಆಗ್ತಾ ಇದೆ. ನಾನು ಹೇಳ್ದೆ ಎರಡು ಒಂದು ಸೋರ್ಸಸ್ ಆಫ್ ಇನ್ಕಮ್ ಇಂದ ನಿಮಗೆ ಒಂದು ರೀತಿ ತುಂಬ ತೃಪ್ತಿ ಅಂತಕ್ಕಂಥದ್ದು ಸಿಗುತ್ತೆ. ನಿಮ್ಗೆ ಫೀಲ್ ಆಗುತ್ತೆ, ಸದ್ಯ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಥವಾ ನಾನು ಇಷ್ಟು ವರ್ಷ ಯಾತಕ್ಕೋಸ್ಕರ ಕಷ್ಟಪಟ್ಟಿದ್ದೆ, ಅದು ಇವತ್ತು ನನಗೆ ಸಾರ್ಥಕ ಆಯಿತು, ಇವತ್ತು ನನಗೆ ಅದು ನೆರವೇರಿತು ಅನ್ನೋ ಒಂದು ತೃಪ್ತಿಯ ಒಂದು ಭಾವವನ್ನ ನೀವು ಕಾಣ್ತೀರಾ. ಒಳ್ಳೇದಾಗ್ಲಿ ವೃಶ್ಚಿಕ ರಾಶಿ. ಮುಂದಿನ ರಾಶಿ ನೋಡೋಣ, ಧನಸ್ಸು ರಾಶಿ. ಧನಸ್ಸು ರಾಶಿಯ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? ಸೊ ಧನಸ್ಸು ರಾಶಿಯವರಿಗೆ ಅಗೇನ್ ಶನಿಯ ಒಂದು ದೃಷ್ಟಿ ಬೀಳಲಿದೆ, ರೈಟ್? ತುಂಬಾ ಎಚ್ಚರಿಕೆಯಿಂದ ಇರಿಸಿ. ಯಾರಿಗೆಲ್ಲ ಶನಿಯ ಒಂದು ದೃಷ್ಟಿ ಬೀಳ್ತಾ ಇದೆ ಮುಂದಿನ ವಾರ, ಅವ್ರಿಗೆಲ್ಲ ತುಂಬಾನೇ ಒಂದು ರೀತಿ ವಾರ್ನಿಂಗ್ ಕಾರ್ಡ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ, ನೆಗ್ಲಿಜೆನ್ಸ್ ದಯವಿಟ್ಟು ಮಾಡಬೇಡಿ. ಓಕೆ, ಸೊ ನಿಮ್ಮ ಒಂದು ಕರ್ಮ ಅಂತಕ್ಕಂಥದ್ದು ಪರಿವರ್ತನೆ ಆಗ್ತಾ ಇದೆ ಧನಸ್ಸು ರಾಶಿ ಅವ್ರಿಗೆ ಅಂತ ಹೇಳ್ಬೋದು. ನೀವೇನು ಒಂದು ಕಷ್ಟಗಳನ್ನ ನೋಡ್ಕೊಂಡು ಬಂದಿದ್ದೀರಾ ಅದು ಶೀಘ್ರವಾಗಿ ಎಂಡ್ ಆಗುತ್ತೆ. ಬಟ್ ಒಂದ್ ರೀತಿ ಹೇಳ್ಬೇಕಂದ್ರೆ ಒಂದು ಪೇನ್ಫುಲ್ ಎಂಡಿಂಗ್, ಒಂದು ಯಾವುದೋ ಒಂದು ವಿಚಾರ ನಿಮ್ಮ ಲೈಫಲ್ಲಿ ಎಂಡ್ ಆಗ್ತಾ ಇದೆ, ಒಂದ್ ರೀತಿ ಒಳ್ಳೇದಕ್ಕೆ ಆಗ್ತಾ ಇದೆ, ಬಟ್ ಅದು ಸ್ವಲ್ಪ ನಿಮ್ಮ ಮನಸ್ಸಿಗೆ ಬೇಸರ ತರುವಂತ ಒಂದು ವಿಚಾರ ಅಂತ ಹೇಳ್ಬೋದು. ಎರಡು ವಿಚಾರದಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ ಆಗಿದ್ದೀರಾ. ನಾನು ಯಾವ್ದನ್ನ ಚೂಸ್ ಮಾಡಬೇಕು, ಯಾವ್ದನ್ನ ಬಿಡಬೇಕು ಅನ್ನೋ ಒಂದು ಏನೋ ಮೈಂಡ್ ಸೆಟ್ ಅಲ್ಲಿ ತುಂಬಾ ಕನ್ಫ್ಯೂಸ್ಡ್ ಆಗಿದ್ದೀರಾ. ನಾನು ಸಜೆಸ್ಟ್ ಮಾಡೋದೇನಪ್ಪಾ ಅಂತಂದ್ರೆ, ಈ ತರ ಒಂದು ಸಿಚುವೇಶನ್ ಇದ್ದಾಗ ನಿಮ್ಮ ಮೆಂಟಾರ್ ಅಥವಾ ನಿಮ್ಮ ಗುರುಗಳು ಯಾರು ಇರ್ತಾರೆ ಅಥವಾ ಟ್ಯಾರೋ ಕಾರ್ಡ್ ರೀಡರ್ ಆಗಿರ್ಬೋದು, ಸೊ ಅಂಥವ್ರನ್ನ ಕನ್ಸಲ್ಟ್ ಮಾಡಿ ನೀವು ನಿಮ್ಮ ಏನೇ ಡೌಟ್ಸ್ ಇದ್ರೆ ಯಾವುದು ಒಳ್ಳೇದು ನಿಮಗೆ, ಯಾವುದು ಒಳ್ಳೇದಲ್ಲ ಅನ್ನೋ ಒಂದು ವಿಚಾರವನ್ನ ಅಟ್ಲೀಸ್ಟ್ ಕನ್ಫರ್ಮ್ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡಿ. ಫ್ಯಾಮಿಲಿ ವಿಚಾರದಲ್ಲಿ ಕೆಲವೊಂದು ಡಿಸ್ಕಷನ್ಸ್ ನಡೆಯುತ್ತೆ ನಿಮ್ಮ ಪರವಾಗಿ, ಅಥವಾ ಇದು ನಿಮ್ಮ ಕರಿಯರ್ ಅಥವಾ ಮ್ಯಾರೇಜ್ ಲೈಫ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ವಾದ ವಿವಾದ ಆಗಿರ್ಬೋದು, ಒಂದು ಸಂಭಾಷಣೆ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಆ್ಯಂಡ್ ನಿಮ್ಮ ಹಾರ್ಡ್ ವರ್ಕಿಗೆ ಎಲ್ಲೋ ಒಂದು ಕಡೆ ಯಾರಿಂದಾನೋ ಒಂದು ರೆಕಗ್ನಿಷನ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತಾನು ಹೇಳ್ಬೋದು. ಸೊ ಒಳ್ಳೇದಾಗ್ಲಿ ಧನಸ್ಸು ರಾಶಿ. ಮುಂದಿನ ರಾಶಿ ನೋಡೋಣ, ಮಕರ ರಾಶಿ. ಮಕರ ರಾಶಿಯ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? Divine please guide.
ಸೊ ಮಕರ ರಾಶಿಗೆ ನೋಡೋದಾದ್ರೆ ಒಂದು ಐಸೋಲೇಷನಲ್ಲಿ ಇರ್ತೀರಾ. ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ತುಂಬ ನೋವಾಗ್ತಕ್ಕಂಥದ್ದು, ಡಿಸ್ಟರ್ಬ್ ಆಗ್ತಕ್ಕಂಥದ್ದು, ಅಥವಾ ನನಗೇನೂ ಬೇಡ, ನನಗೆ ಯಾರೂ ಬೇಡ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅನ್ನೋ ಥರ ಒಂದು ಎನರ್ಜೀಸನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆದರೆ ನಿಮ್ಮ ಮನಸ್ಸಿನ ಒಳಗಡೆ ತುಂಬ ವಿಚಾರಗಳು ತುಂಬಿಕೊಂಡಿದೆ. ಅದು ಪಾಸಿಟಿವು ಇದೆ, ನೆಗೆಟಿವ್ ವಿಚಾರಗಳು ತುಂಬಿಕೊಂಡಿದೆ. ಆ್ಯಂಡ್ ಈ ಎರಡರ ಮಧ್ಯೆ ನಿಮ್ಮ ಮೈಂಡ್ ಡಿಬೇಟ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಲೈಕ್ ಏನೇ ಒಂದು ಎಕ್ಸ್ಪ್ರೆಸ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಹತ್ತು ಸಲ ಆದರೂ ಯೋಚನೆ ಮಾಡ್ತೀರಾ, ಈ ವಿಚಾರ ಹೇಳಲಾ ಬೇಡವಾ, ಹೇಳಿದ್ರೆ ಯಾವ ಥರ ಪರಿಣಾಮ ಆಗುತ್ತೆ, ಅಥವಾ ಹೇಳ್ದೇ ಇದ್ರೆ ನನ್ನ ಮನಸ್ಸಲ್ಲೇ ಉಳ್ಕೊಂಡು ನನಗೆ ತೊಂದರೆ ಕೊಡೋಕೆ ಶುರು ಆಗುತ್ತೆ. ಸೊ ಈ ಥರ ಹಲವಾರು ವಿಚಾರಗಳು ನಿಮಗೆ ಮನಸ್ಸು ಕೆಡಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ ನೀವು ದೃಢವಾಗಿ ನಿಂತರೆ, ದೃಢ ಸಂಕಲ್ಪ ಮಾಡಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಾ. ಅಂದರೆ ನಿಮಗೆ ನೀವೇ ಸ್ಟ್ಯಾಂಡ್ ತಗೋಬೇಕು. ಸೊ ನೀವೇನು ಮಾಡ್ತೀರಾ, ಓಕೆ ಯಾರೋ ಬರ್ತಾರೆ ನನಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀರಾ, ರೈಟ್? ಬಟ್ ನಿಮಗೆ ಒಂದು ಮೈಂಡಲ್ಲಿ ಕ್ಲಾರಿಟಿ ಸಿಕ್ಕಿದಾಗ ನಾನು ಇದನ್ನೇ ಮಾಡ್ತೀನಿ, ನನಗೆ ಇದು ವರ್ಕೌಟ್ ಆಗುತ್ತೆ ಅಂತ ನೀವು ಸ್ವಲ್ಪ ಕಾನ್ಫಿಡೆನ್ಸಿಂದ ಮುನ್ನುಗ್ಗಿದ್ರೆ ಖಂಡಿತವಾಗ್ಲೂ ನಿಮಗೆ ಏನೇ ಕನ್ಫ್ಯೂಷನ್ಸ್ ಇದ್ದರೂ, ಏನೇ ಒಂದು ಡೌಟ್ಸ್ ಇದ್ದರೂ ಅದು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಒಳ್ಳೆಯದಾಗಲಿ ಮಕರ ರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಕುಂಭರಾಶಿ. ಸೊ ಕುಂಭರಾಶಿಯ ಮುಂದಿನ ವಾರದ ಟ್ಯಾರೋ ಭವಿಷ್ಯ ಯಾವ ರೀತಿ ಇರಲಿದೆ? ಸೊ ಕುಂಭರಾಶಿ ನೋಡೋದಾದರೆ ಮೇಯ್ನಾಗಿ ಒಂದು ಹೊಸ journey. Okay, so full card ಬಂದಿರೋದ್ರಿಂದ ಒಂದು ಹೊಸ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀರಾ with respect to career, with respect to business, ಅಥವಾ ನೀವು ಏನಾದರೂ ಹೊರಗ ಹೊರಗಡೆ ದೇಶಕ್ಕೆ ಹೋಗಿ ಅಥವಾ ಬೇರೆ ಕಡೆ ಎಲ್ಲಾದರೂ ನಿಮ್ಮ ಪ್ಲೇಸಿಂದ ದೂರದಲ್ಲಿ ಹೋಗಿ ದುಡಿಬೇಕು ಅಂತ ಇದ್ರೆ ಒಂದು ರೀತಿ ಅತ್ಯದ್ಭುತವಾದ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮಗೆ ಒಂದು ರೀತಿ ಹೇಳಬೇಕಾದ್ರೆ ತುಂಬ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ಒಂದು ಒಳ್ಳೆ ಫೀಲ್ ಇಟ್ಕೊಂಡು ನೀವು ಮುನ್ನುಗ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. ಆ್ಯಂಡ್ ನಿಮಗೆ ಒಂದು ಗುರು ಅಂತಕ್ಕಂಥದ್ದು ಸಿಗ್ತಾರೆ ಅಂತ ಹೇಳ್ಬೋದು. ಒಂದು ಗೈಡೆನ್ಸ್ ಕೊಡುವಂಥವ್ರು, ಅಥವಾ ನೀವು ಯಾರನ್ನೋ ತುಂಬ ನಂಬಿರ್ತೀರಾ, ಅವರಿಂದ ನಿಮಗೆ ಒಂದು ಗೈಡೆನ್ಸ್ ಸಿಗುವಂಥ ಒಂದು ಏನೋ ಅವಶ್ಯಕತೆ. ಅಂದರೆ ಅದೊಂದು ಹೇಳಬೇಕು ಅಂದರೆ ನಿಮಗೆ ಅದರ ಅನಿವಾರ್ಯತೆ ಬಹಳ ಆಗಿದೆ. ಯಾಕಂತಂದರೆ ನೀವೇನೋ ಅನ್ಕೋತೀರಾ, ಓಕೆ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ, ನಾನು ಎಲ್ಲ ಸಾಧಿಸ್ಬಿಡ್ತೀನಿ ಅಂತ. ಆದರೆ ಗುರು ಅಂತಕ್ಕಂಥದ್ದು ಬೆನ್ನ ಹಿಂದೆ ಇಲ್ಲದೇ ಇದ್ದರೆ ಗುರಿ ಮುಟ್ಟೋದು ಕಷ್ಟ, ರೈಟ್? ಸೊ ಆ ಒಂದು ವಿಚಾರದಲ್ಲಿ ನೀವು ಲಕ್ಕಿ ಅಂತಾನೆ ಹೇಳ್ಬೋದು. ಆ್ಯಂಡ್ ಈ ಒಂದು ಕಾರ್ಡ್ ನೋಡಿದಾಗ ನಿಮ್ಮ ಹಳೆಯ ಒಂದು ಫ್ರೆಂಡ್ ಅಥವಾ ಹಳೆಯ ಯಾರೋ ಒಂದು ವ್ಯಕ್ತಿ ತುಂಬ ವರ್ಷಗಳಾಗಿರುತ್ತೆ ಅವರನ್ನ ಭೇಟಿ ಮಾಡಿ, ಆ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಬಂದು ಪ್ರೀತಿ ವಿಚಾರದಲ್ಲಿ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಅಥವಾ ಯಾರೋ ಒಬ್ರು ತುಂಬ ದೂರದಿಂದ ಬಂದು ನಿಮ್ಮನ್ನ ಭೇಟಿಯಾಗುವಂಥ ಒಂದು ಸಂದರ್ಭ. ಆ್ಯಂಡ್ ಎಸ್ಪೆಷಲಿ ನಿಮ್ಮ ರಿಲೇಟಿವ್ಸಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿನಲ್ಲಿ ಯಾರಾದ್ರು ನೀವು ತುಂಬ ಮಿಸ್ ಮಾಡ್ಕೋತಾ ಇದ್ರೆ ಅವರ ಒಂದು ಭೇಟಿ ಅಂತಕ್ಕಂಥದ್ದು ಆಗುತ್ತೆ. ಆ್ಯಂಡ್ ಮನೆ ವಿಚಾರ, ಯಾರೆಲ್ಲ ಮನೆ ಚೇಂಜ್ ಮಾಡಬೇಕು ಅಥವಾ ಮನೆ ನೋಡ್ತಾ ಇದ್ದೀರಾ ಅವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಗುಡ್ ನ್ಯೂಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಳ್ಳೇದಾಗ್ಲಿ ಕುಂಭರಾಶಿ. ಸೊ ಮುಂದಿನ ರಾಶಿ ನೋಡೋಣ, ಮೀನರಾಶಿ. ಮೀನರಾಶಿಯ ವಾರದ ಭವಿಷ್ಯ ಯಾವ ರೀತಿ ಇರಲಿದೆ? ಸೊ ಮೀನರಾಶಿಯವರಿಗೆ ಶನಿಯ ಪರಿವರ್ತನೆ ಅವರ ಒಂದು ರಾಶಿಯಲ್ಲೇ ಆಗೋದ್ರಿಂದ ಸ್ವಲ್ಪ ತಡ, ಸ್ವಲ್ಪ ಲೇಸಿನೆಸ್ ಅಥವಾ ಮೈಕೈ ನೋವು ಅಂತಕ್ಕಂಥದ್ದು. ಸೊ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಆ್ಯಂಡ್ ನಿಮ್ಗೆ ಹೇಗಂದರೆ ಥಾಟ್ ಇದೆ ಇದು ಮಾಡಬೇಕು ಅಂತ, ಬಟ್ ನಿಮ್ಗೆ ಆಗ್ತಿರಲ್ಲ, ಅಥವಾ ಏನೋ ಒಂಥರ ಲೆಥಾರ್ಜಿಕ್ ಫೀಲಿಂಗ್ ಆಗ್ತಾ ಇರುತ್ತೆ, ಏನೋ ಸುಸ್ತಾಕುವಂಥದ್ದು. ಸೊ ಹಾಗಾಗಿ ಆ ಒಂದು ಗಮನವನ್ನು ಹರಿಸ್ಬೇಕಾಗತ್ತೆ ಮೀನರಾಶಿಯವರು. ಆ್ಯಂಡ್ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಹಿಂದೇಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಮನಿ ಮ್ಯಾನೇಜ್ಮೆಂಟಲ್ಲಿ ನಿಮಗೆ ಕಷ್ಟ ಆಗ್ತಾ ಇದೆ, ಅಥವಾ ತುಂಬ ಕಮಿಟ್ಮೆಂಟ್ಸ್ ಇಟ್ಕೊಂಡಿರ್ತೀರಾ, ಇ ಎಮ್ ಐ ಕಟ್ತಾ ಇರ್ತೀರಾ ಎಷ್ಟೋ ಜನ. ಸೊ ಆವಾಗ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಖರ್ಚು ಆಗ್ತಕ್ಕಂಥದ್ದು. ನಾನು ಹೇಳ್ದಂಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಾಗಿ ಖರ್ಚಾಗ್ತಕ್ಕಂಥ ಒಂದು ಸನ್ನಿವೇಶ ಬರ್ಬೋದು. ಸೊ ಹಾಗಾಗಿ ಸ್ವಲ್ಪ ಎಚ್ಚರವನ್ನು ವಹಿಸ್ಬೇಕಾಗತ್ತೆ ಮೀನರಾಶಿಯವರು. ಆ್ಯಂಡ್ ನೀವು ಹೇಳಬೇಕು ಅಂತಂದರೆ ಕೆಲಸದಲ್ಲಿ ಎಸ್ಪೆಷಲಿ ಒಂದು ಒಳ್ಳೆ ಪೊಸಿಷನಲ್ಲಿ ಎಷ್ಟೋ ಜನ ಇರ್ತೀರಾ, ಆ್ಯಂಡ್ ಆ ಪೊಸಿಷನ್ ಅಂತಕ್ಕಂಥದ್ದು ಮೇಂಟೈನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಷ್ಟೇ ನೀವು ಪ್ರಯತ್ನ ಪಟ್ಟರು ಏನೋ ಒಂದು ಚೇಂಜ್ ಮಾಡಬೇಕು ಅಂತ ಇರ್ತೀರಾ, ಜಾಬ್ ಚೇಂಜ್ ಆಗಿರ್ಬೋದು ಅಥವಾ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಸ್ವಲ್ಪ ಡಿಲೇಸ್ ಅಂತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದೆ. ಬಟ್ ಗ್ಯಾರಂಟೀಡ್ ರಿಸಲ್ಟ್ಸ್ ಅಂತಕ್ಕಂಥದ್ದು ಇಲ್ಲಿ ಇದೆ. ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಗ್ಯಾರಂಟೀಡ್ ರಿಸಲ್ಟ್ಸ್. ಓಕೆ, ಸೊ ಒಳ್ಳೇದಾಗ್ಲಿ ಮೀನರಾಶಿ. ಓಕೆ ಗಾಯ್ಸ್, ಇದಾಗಿತ್ತು ಎಲ್ಲ ಹನ್ನೆರಡು ರಾಶಿಗಳ ಮುಂದಿನ ವಾರದ ಟ್ಯಾರೋ ಭವಿಷ್ಯ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ತಿಳಿಸಿ. ಆ್ಯಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪರ್ಸ್ನಲ್ ಟ್ಯಾರೋ ಕನ್ಸಲ್ಟೇಷನ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಆಫೀಸ್ ನಂಬರನ್ನು ನಾನು ಕೊಟ್ಟಿರ್ತೇನೆ, ಖಂಡಿತವಾಗ್ಲೂ ನೀವು ಕನ್ಸಲ್ಟೇಷನ್ ಮಾಡ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ, ಹರೇ ಕೃಷ್ಣ.